Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಬರ್ಡೇ ಆಲ್ಮೋಸ್ಟ್ ಮುಗಿದು ಒಂದು ವೀಕ್ ಆಯಿತು, ಬಟ್ ಇವಾಗ ವಿಡಿಯೋನ ನಾನು ಎಡಿಟ್ ಮಾಡಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಬರ್ಡೇ ಹಿಂದಿನ ದಿನ ವಿಡಿಯೋನ ರೆಕಾರ್ಡ್ ಮಾಡ್ಕೊತಾ ಇದ್ದೆ. ಸೊ ನೈಟು ನಾನು ಬ ಕೇಕ್ನ ಕಟ್ ಮಾಡಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. Because ನನ್ನ ಹಸ್ಬೆಂಡ್ಗೆ ಬರ್ಡೇ ಇರಲಿ, ಆ್ಯನಿವರ್ಸರಿ ಇರಲಿ, ನೈಟ್ ನಾನು ಯಾವುದೇ ರೀತಿ ಯಾವತ್ತೂ ಅಷ್ಟೇ ನಾವಿಬ್ಬರು ಕೇಕ್ನ ಕಟ್ ಮಾಡಿಲ್ಲ. ಅವ್ರಿಗೂ ಕೂಡ ನನ್ನ ಬರ್ಡೇಗೆ ಯಾವತ್ತೂ ಅಂದರೆ ಹನ್ನೆರಡು ಗಂಟೆಗೆ ಕೇಕ್ನ ಕಟ್ ಮಾಡಿಸಿಲ್ಲ. ಸೊ ಇವತ್ತು ಮಾಡ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅವರಿಗೆ ಇಮ್ಯಾಜಿನ್ ಕೂಡ ಇರಲ್ಲ ನಾನು ನೈಟ್ ಕೇಕ್ ಕಟ್ ಮಾಡಿಸ್ತೀನಿ ಅಂತ ಹೇಳಿ. ಸೊ ಅವ್ರು ಇನ್ನೂ ಆಫೀಸಿಂದ ಬಂದಿಲ್ಲ, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ, ಇವಾಗ ಹೋಗಿ ಕೇಕ್ ಅದು ತೊಗೊಂಡು ಬರೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವಾಗ ಕೇಕ್ನ ತರೋದಕ್ಕೆ ಅಂತ ಹೋಗ್ತಾ ಇದ್ದೆ ಅಲ್ವಾ, ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡು ಹೋಗೋಣ ಮತ್ತು ನೈಟ್ ಅದನ್ನೇ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಕೇಕ್ ತೊಗೊಂಡು ಬರ್ತೀನಿ, ತೊಗೊಂಡು ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಸೊ ಕೇಕ್ ಯಾವ ರೀತಿ ಆಗಿದೆ ಅಂತ ಹೇಳಿ.
ಕೇಕ್ನ ತಗೊಳ್ಳೋದಕ್ಕಿಂತ ಮುಂಚೆ ನಾನಿಲ್ಲಿ ಯೂಸ್ಟಾ ಅಂತ ಹೇಳಿ ನೀವು ಒಂದು ಶಾಪ್ ಓಪನ್ ಆಗಿದೆ, ಆನ್ಲೈನ್ ಶಾಪ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಟೀ ಶರ್ಟ್ ಅದು ನೋಡೋಣ, ನೈಟ್ ಅವರಿಗೆ ಕೇಕ್ ಕಟ್ ಮಾಡುವಾಗ ಟೀ ಶರ್ಟ್ ಹಾಕ್ಸೋಣ, ಒಂದು ಹೊಸ ಟೀ ಶರ್ಟ್ ಅಂತ ಹೇಳಿ ನೋಡೋದಕ್ಕೆ ಅಂತ ಹೋಗಿದ್ದೆ. ಸೊ ಎರಡು ಟೀ ಶರ್ಟ್ನ ತೊಗೊಂಡು ಕೇಕ್ನು ಕೂಡ ತೊಗೊಂಡು ಮನೆಗೆ ಜಸ್ಟ್ ಬಂದೆ. So T shirt normal T shirt. So ಅದನ್ನು ನಾನು ಅವ್ರು ಹಾಕೊಂಡಾಗಲೇ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿಯಾಗಿದೆ ಅಂತ ಹೇಳಿ. ಹಾಗೆಯೇ ಜಸ್ಟ್ ಇವಾಗ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸೊ ಸುಮ್ಮನೆ ಒಂದು ಟೀ ಶರ್ಟ್ನ ತೊಗೊಂಡು ಬಂದೆ, ನೈಟ್ ಇರಲಿ ಕಟ್ ಮಾಡಿಸೋಣ ಅಂತ ಹೇಳಿ. ಸೊ ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳಿ ನೈಟ್ ಅವರು ಕೇಕ್ ಕಟ್ ಮಾಡುವಾಗಲೇ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಹಾಗೇ ಬರೋವಾಗ ಸ್ವಲ್ಪ ನನಗೂ ಕೂಡ ಶಾಪಿಂಗ್ ಮಾಡೋದಿತ್ತು, ಮನೆಯಲ್ಲಿ ಸ್ವಲ್ಪ ಒಂದೊಂದು ಗ್ರೋಸರಿ ಇರಲಿಲ್ಲ. ಸೊ ಹಂಗಾಗಿ ಅದನ್ನು ಕೂಡ ಎಲ್ಲನೂ ತೊಗೊಂಡು ಜಸ್ಟ್ ಮನೆಗೆ ಬಂದೆ. ಸೊ ಹಂಗೇ ಗುಲಾಬ್ ಜಾಮೂನ್ ಮಾಡೋಣ ಅಂತ ಹೇಳಿ ಗುಲಾಬ್ ಜಾಮೂನ್ ಪ್ಯಾಕೆಟ್ನು ಕೂಡ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಫಟಾಫಟ್ ಅಂತ ಹೇಳಿ ಗುಲಾಬ್ ಜಾಮೂನು ಕೂಡ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ಪ್ರಿಪೇರ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಸೊ ನನ್ನ ಹಸ್ಬೆಂಡ್ಗೆ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟ. ಬೇರೆ ಎಲ್ಲ ಸ್ವೀಟ್ಗಿಂತನೂ ಜಾಮೂನ್ ಅಂದರೆ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಜಾಮೂನ್ ಮಾಡೋಣ, ನೈಟ್ ಮಾಡಿಟ್ಟರೆ ಬೆಳಿಗ್ಗೆಗೆಲ್ಲ ಅದು ಪಾಕ ಎಲ್ಲ ಹೀರ್ಕೊಂಡಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಹಂಗಾಗಿ ಇವಾಗ ನೈಟ್ ನಾನು ಜಾಮೂನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ ಫಸ್ಟು ಅಂತ ಹೇಳಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಒಂದು ಕಪ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸೊ ನಿಮಗೆ ಆ ಪ್ಯಾಕೆಟ್ ಮೇಲೇ ಅಳತೆ ಕೊಟ್ಟಿರ್ತಾರೆ, ಅರ್ಧ ಕೆ ಜಿಯಷ್ಟು ಸಕ್ಕರೆನ ಹಾಕ್ಕೋಬೇಕು ಅಂತ ಹೇಳಿ. ಸೊ ನೋಡಿ ನಿಮ್ಮ ಅಂದಾಜು ಮೇಲೆ ನೀವು ಹಾಕೋಬೋದು. ಸೊ ನಾನಿಲ್ಲಿ ಒಂದು ಕಪ್ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ತುಂಬ ಸ್ವೀಟ್ ಆದರೆ ಚೆನ್ನಾಗಿರಲ್ಲ.
ಸೊ ಹಂಗಾಗಿ ನಾರ್ಮಲಾಗಿ ಎಷ್ಟು ಸ್ವೀಟ್ ಇರಬೇಕೋ ಅಷ್ಟು ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಒಂದು ಕಪ್ಪಷ್ಟು ಸಕ್ಕರೆಗೆ ನಾನಿಲ್ಲಿ ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಸ್ವೀಟ್ ಬೇಕು ಅಂತ ಅನ್ನೋರು ಒಂದೂವರೆ ಕಪ್ಪನ್ನು ಕೂಡ ಯೂಸ್ ಮಾಡ್ಕೋಬೋದು. ಸೊ ಮೂರು ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ನಾನು ಇದನ್ನ ಚೆನ್ನಾಗಿ ಕುದಿಸ್ಕೊತೀನಿ. ಸೊ ಪಾಕ ಒಂದೆಳೆ ಎರಡೆಳೆ ಪಾಕ ಬರುತ್ತೆ ಅಲ್ವಾ, ಆ ರೀತಿ ಜಾಸ್ತಿ ಪಾಕ ಬರೋ ಅವಶ್ಯಕತೆ ಇಲ್ಲ. ಲೈಟಾಗಿ ನಿಮಗೆ ಒಂದೆಳೆ ಪಾಕ ಬಂದರೆ ಸಾಕು. ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಪಾಕ ಎಲ್ಲನೂ ಚೆನ್ನಾಗಿ ಕುದಿಯೋಷ್ಟರಲ್ಲಿ ಜಾಮೂನ್ ಉಂಡೆಗಳನ್ನ ರೆಡಿ ಮಾಡ್ಕೊಂಬಿಡೋಣ. ಸೊ ಮೊದಲಿಗೆ ನಾನಿಲ್ಲಿ ಜಾಮೂನ್ ಹಿಟ್ಟನ್ನ ಚೆನ್ನಾಗಿ ನಾದ್ಕೊತೀನಿ. ಸೊ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಜಾಸ್ತಿ ನಾವು ಮತ್ತೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ, ಎಲ್ಲ ರೆಡಿ ಮಾಡೇ ರೆಡಿಮೇಡ್ ಪ್ಯಾಕೇ ಇರುತ್ತೆ. ಸೊ ಜಸ್ಟ್ ಇದಕ್ಕೆ ಸ್ವಲ್ಪ ಹಾಲು ಅಥವಾ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನಾನಿಲ್ಲಿ ನಾರ್ಮಲಾಗಿ ನೀರನ್ನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸೊ ತುಂಬ ಜನ ಹಾಲನ್ನು ಹಾಕ್ಕೊಂಡು ಕೂಡ ಕಲಿಸ್ಕೊತಾರೆ, ನೋ ಪ್ರಾಬ್ಲಮ್, ನೀವು ಯಾವುದಾದ್ರೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ನೀರನ್ನ ಹಾಕ್ಕೊಂಡು ಇದನ್ನು ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವ, ಜಾಸ್ತಿ ನಾದಿ ಆ ರೀತಿ ಇದನ್ನು ಕಲಿಸ್ಬಾರ್ದು. ಲೈಟಾಗಿ ಇದನ್ನು ಮುಂದ್ಗಡೆ ಬೆರಳಲ್ಲಷ್ಟೇ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಹಿಟ್ಟೆಲ್ಲನೂ ನಾದಿದಾದಮೇಲೆ ನಾನು ಒಂದು ಐದು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಐದೇ ಐದು ನಿಮಿಷ ಬಿಟ್ಟರೆ ಸಾಕು. ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ನಾವು ಜಾಮೂನ್ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಸೊ ಒಂದು ಪ್ಯಾಕೆಟಲ್ಲಿ ನೀವು ಆರಾಮಾಗಿ ಒಂದು ಮೂವತ್ತು ಜಾಮೂನ್ಗಳನ್ನ ಮಾಡ್ಕೋಬೋದು. ಸೊ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಅದು ಬೇಗನೆ ಉಬ್ಬೋಗ್ಬಿಡುತ್ತೆ. ಸೊ ಆ ಕಾರಣದಿಂದ ಸ್ವಲ್ಪ ಸಣ್ಣದಾಗೆ ಮಾಡ್ಕೊಳ್ಳಿ ಸೈಜ್ನ. ಸೊ ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿಕೊಂಡೆ. ಸೊ ಅದು ಪಾಕದಲ್ಲಿ ಹಾಕಿದ ತಕ್ಷಣ ಜಾಸ್ತಿ ದೊಡ್ಡ ಸೈಜ್ ಆಗಿಬಿಡ್ತು. ಸೊ ಹಂಗಾಗಿ ಪುಟ್ಟ ಪುಟ್ಟ ಉಂಡೆಗಳನ್ನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇವಾಗ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಸೊ ಎಲ್ಲ ಜಾಮೂನ್ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆಯಿಲ್ ಕೂಡ ಬಿಸಿಯಾಗಿದೆ. ಸೊ ನಾವು ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ಜಾಮೂನ್ ಉಂಡೆಗಳನ್ನ ಕರಿಯೋದಕ್ಕೆ ಹೋಗಬಾರ್ದು. ಜಾಮೂನ್ನ ಎಣ್ಣೆಯಲ್ಲಿ ಕರಿಯೋವಾಗ ಯಾವಾಗಲೂ ಅಷ್ಟೇ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗನೆ ಮೇಲ್ಗಡೆ ಒಂಥರ ಮೆರೂನ್ ರೆಡ್ ಕಲರ್ ಅಂದರೆ ಬ್ರೌನ್ ಕಲರ್ ಆಗಿಬಿಡುತ್ತೆ. ಸೊ ಒಳಗಡೆ ಹಸಿಯಾಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಸಣ್ಣ ಉರಿನಲ್ಲಿ ಇಟ್ಕೊಂಡು ನೀವು ಜಾಮೂನ್ ಉಂಡೆಗಳನ್ನ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ನಾನಿವಾಗ ಸಣ್ಣ ಉರಿನಲ್ಲಿ ಇಟ್ಕೊಂಡು ಜಾಮೂನ್ ಉಂಡೆಗಳನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಸ್ಪೂನಿಂದ, ಚಿಕ್ಕದಾಗಿರುವಂಥ ಸ್ಪೂನ್ ಆದರೂ ತೊಗೊಳ್ಳಿ ಅಥವಾ ಈ ಥರ ಸ್ಪೂನ್ ತೊಗೊಂಡ್ರೂ ಕೂಡ ನಡೆಯುತ್ತೆ. ಸೊ ನಾನು ಯಾವುದು ಜಾಸ್ತಿ ಡಾರ್ಕ್ ಆಗುತ್ತೆ ಅಲ್ವಾ, ಅದನ್ನು ಫಸ್ಟು ತೆಗೆದ್ಕೊತಾ ಇದ್ದೀನಿ, ಇಲ್ಲಾಂದರೆ ಬೇಗ ಕಪ್ಪಾಗಿಬಿಡುತ್ತೆ. ಸೊ ಹಾಗಾಗಿ ಜಾಮೂನ್ನ ಆದಷ್ಟು ಸ್ವಲ್ಪ ಪೇಷನ್ಸಿಂದ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಅದು ಫ್ರೈ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ಒಳಗಡೆ ಎಲ್ಲ ಹಿಟ್ಟಿರುತ್ತೆ ಅಲ್ವಾ. ಸೊ ಹಾಗಾಗಿ ಆದಷ್ಟು ನಿಧಾನಕ್ಕೆ ಉರಿಯನ್ನು ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತೊಗೊಂಡ್ರು ಕೂಡ ಪರವಾಗಿಲ್ಲ, ಚೆನ್ನಾಗಿ ಅದು ಬೆಂದರೆ ಚೆನ್ನಾಗಿರುತ್ತೆ. ಒಳಗಡೆ ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ. ಸೊ ನೆಕ್ಸ್ಟು ನಾನಿಲ್ಲಿ ಒಂದಿಷ್ಟು ಜಾಮೂನ್ಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಪೂನಿಂದ ಈ ರೀತಿ ರೌಂಡಾಗಿ ಮಾಡಿಕೊಂಡ್ರೆ ಜಾಮೂನ್ ಎರಡು ಕಡೆಗೂ ಕೂಡ ಚೆನ್ನಾಗಿ ಬೇಯುತ್ತೆ, ಮೇಲೆ ಕೆಳಗಡೆ. ನೋಡಿ, ಸೈಜ್ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಡಬಲ್ ಆಗ್ತಿದೆ ಅಂತ ಹೇಳಿ. ಪಾಕದಲ್ಲಿ ಹಾಕಿದಾಗ ಇನ್ನೂ ಸ್ವಲ್ಪ ಉಬ್ಬಿ ಬರುತ್ತೆ, ಅದು ಸೈಜ್ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಪಾಕದಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇವಾಗ ಪಾಕದಲ್ಲಿ ಹಾಕಿ ಮುಚ್ಚಿ ಇಟ್ಕೊಂಡ್ಬಿಟ್ರೆ ಬೆಳಿಗ್ಗೆಗೆಲ್ಲ ನಾವು ಜಾಮೂನ್ನ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಮತ್ತು ನಾನು ಪಾಕಕ್ಕೆ ಸ್ವಲ್ಪ ಕೇಸರಿನ ಸೇರಿಸ್ಕೊಂಡಿದ್ದೆ, ಕೇಸರಿ ದಳನ ಸೇರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿರುತ್ತೆ ಆ ರೀತಿ ಮಾಡೋದ್ರಿಂದ. ಸೊ ನಾನು ಆಗಲೇ ಹೇಳಿದೆ ಅಲ್ವಾ, ನೈಟು ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಇವಾಗ ರೂಮಲ್ಲಿ ಈ ರೀತಿ ಒಂದು ಟೇಬಲ್ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮನೆಯಲ್ಲಿ ಸ್ವಲ್ಪ ರೋಸ್ ಇತ್ತು, ಅದನ್ನೆಲ್ಲನೂ ಕೂಡ ಈ ರೀತಿ ಹಾರ್ಟ್ ಶೇಪಲ್ಲಿ ರೆಡಿ ಮಾಡಿಕೊಂಡು ಸುತ್ತಲೂ ನಾನು ಕ್ಯಾಂಡಲ್ಸ್ಗಳನ್ನ ಹಚ್ಚಿ ಇಟ್ಕೊಂಡಿದ್ದೀನಿ. ಸೊ ಹನ್ನೆರಡು ಗಂಟೆಗೆ ರಾತ್ರಿ ಈ ಈ ರೀತಿ ಒಂದು ಸ್ಮಾಲ್ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ. ಸೊ ಫಸ್ಟ್ ಟೈಮ್ ನಾವು ಈ ರೀತಿ ನೈಟು ಕೇಕ್ನ ಕಟ್ ಮಾಡ್ತಾ ಇರೋದು, ಅದು ಇಬ್ಬರೇ ಕಟ್ ಮಾಡ್ತಾ ಇರೋದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿರತ್ತೆ. ಸೊ ಈ ರೀತಿ ಸರ್ಪ್ರೈಸ್ನ ಕೊಡಬೇಕು ಅಂತ ಹೇಳಿ ತುಂಬ ಸತಿ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಸಡನ್ನಾಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹನ್ನೆರಡು ಗಂಟೆವರೆಗೂ ನನ್ನ ಹಸ್ಬೆಂಡ್ನ ರೂಮಿಗೆ ಕಳಿಸೋದಿಲ್ಲ. ಸೊ ಹನ್ನೆರಡು ಗಂಟೆ ಆದಮೇಲೆ ಅವರಿಗೆ ಸರ್ಪ್ರೈಸಾಗಿ ಕೇಕ್ನ ಕಟ್ ಮಾಡಿಸೋಣ ಅಂತ ಹೇಳಿ.
ಸೊ ಆಲ್ಮೋಸ್ಟ್ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೇಕ್ ಕೂಡ ರೆಡಿ ಇದೆ. So time twelve ಓ ಕ್ಲಾಕ್ ಆಗ್ತಾ ಬಂದಿದೆ. ನನ್ನ ಹಸ್ಬೆಂಡ್ ಹೊರಗಡೆ ಮೊಬೈಲ್ ನೋಡ್ತಾ ಇದ್ದಾರೆ. ಸೊ ಇವಾಗ ಒಳಗಡೆ ಕರ್ಕೊಂಬರ್ತೀನಿ, ಅವ್ರ ಎಕ್ಸೈಟ್ಮೆಂಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ ನಾನು ನಿಮಗೆ. ಸೊ ಫಸ್ಟ್ ಟೈಮ್ ಈ ಥರ ನೈಟ್ ಮಾಡ್ತಾ ಇರೋದು, ಬಟ್ ತುಂಬಾ ಖುಷಿ ಇದೆ. ನೋಡೋಣ ಅವ್ರು ಯಾವ ರೀತಿ ಸರ್ಪ್ರೈಸ್ ಆಗ್ತಾರೆ ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ಸೊ ನೋಡಿ, ಈ ರೀತಿಯಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ವಿಡಿಯೋನ ಆನ್ ಇಟ್ಕೊಂಡು ನಾನು ಹೊರಗಡೆ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ.
ಸೊ ನೋಡಿದ್ರಿ ಅಲ್ವಾ, ಸಿಂಪಲ್ಲಾಗಿ ಈ ರೀತಿ ಸೆಲೆಬ್ರೇಷನ್ನ ಮಾಡಿದ್ವಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಡೌಟ್ ಇತ್ತು, ನಾನು ಹನ್ನೆರಡು ಗಂಟೆವರೆಗೂ ವೆಯ್ಟ್ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ ಇವಳು ಕೇಕೆ ಕಟ್ ಮಾಡಿಸೋದು ಅಂತ ಹೇಳಿ. ಸೊ ಹಾಗಾಗಿ ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ, ಅಂದರೆ ಈ ಕೇಕು ತುಂಬ ಚೆನ್ನಾಗಿರುತ್ತೆ, ಬಿಗ್ ಮಿಶ್ರಾನಲ್ಲಿ ಸಿಗುತ್ತೆ. ತುಂಬ ಸ್ಮಾಲ್ ಕೇಕ್ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಹಂಗಾಗಿ ನಾನು ಇದೇ ಕೇಕ್ನೇ ತೊಗೊಂಡು ಬಂದಿದ್ದೆ. ಸೊ ಸೆಲ್ಫಿ ಎಲ್ಲನೂ ತೊಗೊಂಡು ಇಷ್ಟೇ ಒಂದು ಸ್ಮಾಲ್ ಸೆಲೆಬ್ರೇಷನ್ನ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ಅಂದರೆ ಬರ್ಡೇ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ ಕಂಪ್ಲೀಟಾಗಿ ವ್ಲಾಗ್ನ ಶೇರ್ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಿಗೋಸ್ಕರ ಸ್ವಲ್ಪ ಪೋಹ ಮಾಡಿದ್ದೆ, ಜೊತೆಗೆ ಜಾಮೂನ್ ಇತ್ತು ಅಲ್ವಾ, ಸೊ ಹಾಗಾಗಿ ಬೇರೆ ಏನೂ ಸ್ವೀಟ್ನ ಮಾಡಿರಲಿಲ್ಲ.
ಸೊ ಫೈನಲಿ ಇವಾಗ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ವಿ. ಸೊ ಅಂದರೆ ಮಮ್ಮಿ ಮನೆಗೆ ಹೋಗೋಣ, ಅಲ್ಲಿ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಬಟ್ ಇವರು ಬೇಡ, ಯಾಕೆ ನಿನ್ನೆ ರಾತ್ರಿ ಕೇಕ್ ಕಟ್ ಮಾಡಿದ್ದೀವಿ ಅಲ್ವಾ, ಸೊ ಹಂಗಾಗಿ ಬೇಡ, ಡೈರೆಕ್ಟಾಗಿ ಎಲ್ಲಾದರೂ ಹೊರಗಡೆ ಹೋಗಿ ತಿನ್ಕೊಂಡು ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಹೋಟೆಲಿಗಾದರೆ ಹೋಟೆಲಿಗೆ ಹೋಗೋಣ, ಇಲ್ಲ ಅಂತಂದರೆ ಡೊಮಿನೋಸಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಮಮ್ಮಿ ಪಿಜ್ಜಾ ತಿಂದಿಲ್ಲ ಯಾವತ್ತೂ, ಸೊ ಹಾಗಾಗಿ ಪಿಜ್ಜಾನ ತಿನ್ನೋಣ ಅಂತ ಹೇಳಿ ಅವ್ರಿಗೆ ಕರ್ಕೊಂಡೋಗಿ ಪಿಜ್ಜಾ ತಿನ್ಸೋಣ ಅಂತ ಹೇಳಿ ಇವಾಗ ಡೊಮಿನೋಸ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ ಯಾವ ರೀತಿ ಆಗಿರತ್ತೆ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. Birthday boy.
ಇವಾಗ ಆನ್ the way ಹೋಗ್ತಾ ಇದ್ದೀವಿ. ಅಲ್ಲಿ ಮಮ್ಮಿ ಮತ್ತು ಅಪ್ಪಾಜಿನೂ ಕೂಡ ಪಿಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಟ್ರಾಫಿಕಲ್ಲಿದ್ವಿ, ಹಾಗಾಗಿ ವಿಡಿಯೋನ ಮಾಡಿಕೊಂಡೆ. ಸೊ ಹುಬ್ಳಿನಲ್ಲೂ ಕೂಡ ಇವಾಗ ಬ್ಯಾಂಗ್ಳೂರ್ ಥರ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂತಲೇ ಹೇಳ್ಬೋದು. ಸೊ ನಾವೆಲ್ಲಾದರೂ ಸ್ವಲ್ಪ ದೂರ ಹೋಗಬೇಕು ಅಂತ ಅಂದರೆ ಬೇಗನೆ ಮನೆ ಬಿಡಬೇಕು. ಸೊ ಬ್ಯಾಂಗ್ಳೂರ್ ಥರನೇ ಹುಬ್ಳಿ ಆಗಿದೆ ಇವಾಗ, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗುತ್ತೆ.
So pizza ತಿನ್ನೋಣ ಅಂತ ಹೇಳಿ ಹೋಗಿದ್ವಿ, ಬಟ್ ಮಮ್ಮಿಗೆ ಪಿಜ್ಜಾ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅವರಿಗೆ ಚೀಸ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ನಾವೇ ಪಿಜ್ಜಾ ಎಲ್ಲನೂ ತಿನ್ಕೊಂಡು ಮತ್ತು ಬಿಗ್ ಮಿಶ್ರಾ ಹೋಟೆಲ್ ಆಗಿದೆ ಅಲ್ವಾ, ಸೊ ಅಲ್ಲಿ ಹೋಗಿ ಅವರಿಗೆ ಸ್ವಲ್ಪ ಸ್ನ್ಯಾಕ್ಸ್ ಅದು ತಿನ್ನಿಸ್ಕೊಂಡು ಮತ್ತು ಮಿಲ್ಕ್ ಶೇಕ್ ಎಲ್ಲನೂ ಕುಡ್ಕೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸೊ ಇದಾಗಿತ್ತು ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಸೊ ಇಷ್ಟನೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ನ ಮಾಡಿ. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.